Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ, ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ತುಂಬಾ ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅದು ಯಾವುದು ಅಂತ ನಿಮಗೆ ಗೊತ್ತಿರುತ್ತಲ್ವಾ? ಹೌದು, ಉಪ್ಪು ಮತ್ತು ಸಕ್ಕರೆಯನ್ನು ಮಿಕ್ಸ್ ಮಾಡಿ ನಾವು ನಮ್ಮ ಮನೆಯಲ್ಲಿರುವಂತಹ ಈ ಸ್ಥಳದಲ್ಲಿ ಇಡೋದ್ರಿಂದ ನಮಗೆ ಅಂದರೆ ಯಾರಿಗೆ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆಯೋ, ಅಂದರೆ ಆರ್ಥಿಕ ಸಮಸ್ಯೆ ಅಂತ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದೆಯೋ, ಮತ್ತು ಕೈಯಲ್ಲಿ ಹಣ ನಮಗೆ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಮಕ್ಕಳು ಫೀಸ್ ಕಟ್ಟೋಕ್ಕೆ ಅಂತ ಹೇಳಿ ನಮಗೆ ಹಣದ ಮಕ್ಕಳು ಫೀಸ್ ಕಟ್ಟೋಕ್ಕೆ ಅಂತ ಹೇಳಿ ನಮಗೆ ದುಡ್ಡೇ ನಮಗೆ ಅಂದರೆ ದೊರಕ್ತಾ ಇಲ್ಲ, ಮಕ್ಕಳು ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ, ಇಲ್ಲ ಇ ಎಮ್ ಐ ಕಟ್ಟೋಕ್ಕಾಗ್ತಾ ಇಲ್ಲ, ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಇಲ್ಲ ಮನೆ ಮಾಡ್ತಾ ಇದ್ದೀವಿ ಅರ್ಧಕ್ಕೆ ನಿ ಅರ್ಧಕ್ಕೆ ನಿಂತೋಗ್ಬಿಟ್ಟಿದೆ, ಯಾಕೆ ಹೇಳಿ? ಹಣಕಾಸಿನ ಸಮಸ್ಯೆಯಿಂದಾಗಿರ್ಬೋದು, ಇಲ್ಲ ವಾಹನ ಖರೀದಿ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ, ಹಣಕಾಸಿನ ಸಮಸ್ಯೆ ಕಾಡ್ತಾ ಇದೆ, ಸ ಅಂದರೆ ಸಾಲ್ಟೇಜ್ ಆಗಿಬಿಟ್ಟು ಹಣಕಾಸಿನ ಸಮಸ್ಯೆ ಅನ್ನೋದು ಕಾಡ್ತಾ ಇದೆ, ಮತ್ತು ವಾಹನ ಖರೀದಿ ಮಾಡಿದ್ದೀವಿ ಇ ಎಮ್ ಕೈ ಅಂದರೆ ಸಾರಿ ಇ ಎಮ್ ಐ ಕಟ್ಟೋಕ್ಕೆ ದುಡ್ಡಿಲ್ಲ ಅನ್ನೋಂಥದ್ದಾಗಿರ್ಬೋದು, ಇಲ್ಲ ನಮಗೆ ಮನೆಯಲ್ಲಿ ಪ್ರತಿನಿತ್ಯದ ಜೀವನದಲ್ಲಿ ಕಾಡುವಂತಹ ಸಮಸ್ಯೆ ಯಾವುದು ಅಂತ ಹೇಳಿದ್ರೆ ಮೇನಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಬ್ಬ ಮನುಷ್ಯನಿಗೂ ಕಾಡುವಂಥ ಸಮಸ್ಯೆ ಅಂತಂದರೆ ಈ ಆರ್ಥಿಕ ಸಮಸ್ಯೆ ಅನ್ನೋದು, ಅಂದರೆ ಹಣಕಾಸಿನ ಸಮಸ್ಯೆ ಅಂತ ಅನ್ನೋದು ಆಲ್ರೆಡಿ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಅಂದರೆ ನಾವು ಎಷ್ಟು ದುಡಿದ್ರೂ ಸಹ ನಮ್ಮ ಜೀವನದಲ್ಲಿ ನಮಗೆ ಹಣ ಅನ್ನೋದು ಸಾಕಾಗಲ್ಲ. ಆದರೆ ನಾವು ದುಡಿಯುವಂಥ ಕೆಲಸನ ನಾವು ಮಾಡ್ತಾನೇ ಇರಬೇಕು. ಆದರೆ ಅದರಲ್ಲಿ ಮೇನಾಗಿ ನಾವು ಇಂಥ ದುಡಿದಿದ್ದಂತಹ ದುಡ್ಡೆಲ್ಲ ಉಳಿಬೇಕು ಅಂತ ಅಂದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಕೆಲವೊಂದು ರೆಮಿಡಿಗಳನ್ನ ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ, ಅಂದರೆ ನಮ್ಮ ಹೆಣ್ಮಕ್ಳಾಗಿರ್ಬೋದು ಇಲ್ಲ ಗಂಡು ಮಕ್ಕಳಾಗಿರ್ಬೋದು, ಯಾರು ಬೇಕಾದರೂ ಇಂಥ ಸಣ್ಣ ಪುಟ್ಟ ಒಂದು ಪರಿಹಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ friends, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆ ಯಾವುದೇ ಇರಲಿ, ಅದನ್ನು ತುಂಬ ಸುಲಭವಾಗಿ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು, ಅಂದರೆ ಈಗ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಅಲ್ವಾ? ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಸಾರಿ ಇಂಥ ಒಳ್ಳೆ ಟಿಪ್ಸ್ಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೆಸರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ತುಂಬಾ ಒಂದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ಇದಕ್ಕೂ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ ನಾನು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೂ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರಿಗೂ ಸಹ ನಾನು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಅಂದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ನೀವು ಮೊದಲು ನೋಡಿ, ಅಂದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ನೀವು ಅತಿ ಹೆಚ್ಚಾಗಿ ವಾಚ್ ಮಾಡಿ, ನೀವು ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಯಾರು ಅತಿ ಹೆಚ್ಚಾಗಿ ನಮಗೆ ಕಮೆಂಟ್ ಮಾಡ್ತೀರೋ, ಅಂದರೆ ನಾನು ಹಾಕುವಂಥ ವೀಡಿಯೋಸ್ಗಳನ್ನ ಪ್ರತಿನಿತ್ಯ ನೀವು ವಾಚ್ ಮಾಡಬೇಕು. ಅಂಥ ವೀಡಿಯೋಸ್ಗಳನ್ನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕನೂ ವಾಚ್ ಮಾಡಬೇಕು. ಇಂಥ ಒಬ್ಬ ವಿಜೇತಶಾಲಿನ ಗುರುತಿಸಿ ಅವ್ರಿಗೆ ನಾವು ಒಂದು ಎರಡು ಗ್ರಾಮ್ ಚಿನ್ನದ ನಾಣ್ಯದ ಜೊತೆಗೆ ಒಂದು ಐಫೈ ಮೊಬೈಲ್ನ ಸಹ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂತಹ ಅದೃಷ್ಟಶಾಲಿ ನೀವೇ ಆಗಿದ್ದರೆ ನೀವೇ ನಮಗೆ ಅಂದರೆ ನಮ್ಮ ಒಂದು ಚಾನಲ್ ಅತಿ ಹೆಚ್ಚಾಗಿ ನೀವು ವೀಕ್ಷಣೆ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗಾದರೆ ಇವತ್ತು ನಾವು ತಂದಿರುವಂತಹ ಟಾಪಿಕ್ ಬಗ್ಗೆ ನಾವು ಇದುವರೆಗೆ ಮಾತಾಡಿದ್ವಿ ಅಲ್ವಾ, ಆದರೆ ಅದನ್ನು ಯಾವ ರೀತಿ ಒಂದು ರೆಮಿಡಿನ ಮಾಡಿಕೊಂಡು ನಾವು ಈ ಒಂದು ರೆಮಿಡಿನ ಮನೆಯಲ್ಲಿ ಮಾಡಿಕೊಂಡು ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಕೊಳ್ಳೋದು ಅಂತ ಹೇಳಿ ನಾನು ಒಂದು ರೆಮಿಡಿ, ಚಿಕ್ಕದಾದಂತಹ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಒಂದು ರೆಮಿಡಿಯನ್ನು ನೀವು ಯಾವತ್ತು ಬೇಕಾದರೂ ಮಾಡ್ಕೊಳ್ಳೋದು, ಅಂದರೆ ಸಾರಿ ಶುಕ್ರವಾರ ಆಗಿರ್ಬೋದು, ಇಲ್ಲ ಮಂಗಳವಾರ ಆಗಿರ್ಬೋದು, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ವಿಶೇಷವಾದಂತಹ ಹಬ್ಬ ಹರಿದಿನಗಳಲ್ಲಿ ನೀವು ಈ ಒಂದು ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ಈ ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೈಯಲ್ಲಿ ಸದಾ ಹಣ ಇರುತ್ತೆ. ನಿಮಗೆ ಹಣಕ್ಕೆ ಆಗಿರುವಂತಹ ಒಂದು ಯಾವುದೇ ರೀತಿಯಾದಂಥ ಒಂದು ನೆಗೆಟಿವ್ ಶಕ್ತಿ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ರೀತಿಯಾದ ಬ್ಲಾಕೇಜ್ ಆಗಿರ್ಬೋದು, ಇದೆಲ್ಲವೂ ಸಹ ನಿವಾರಣೆ ಆಗುತ್ತೆ. ಅಷ್ಟರ ಮಟ್ಟಿಗೆ ಇದು ಅಂದರೆ ಸದಾ ನಿಮ್ಮ ಹತ್ರ ಹಣ ಇರುತ್ತೆ. ನಿಮ್ಮ ಪರ್ಸ್ನಲ್ ಆಗಿರ್ಬೋದು, ವ್ಯಾನಿಟಿ ಬ್ಯಾಗಲ್ಲಾಗಿರ್ಬೋದು, ಇಲ್ಲ ನೀವು ಪೋ ನೀವು ಮನೇಲಿ ಇಟ್ಕೊಂಡಿರುವಂತಹ ಬೀರುವಿನಲ್ಲಾಗಿರ್ಬೋದು, ಒಡವೆ ಜೊತೆಗೆ ಹಣ ಸದಾ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಿಮ್ಮ ಒಂದು ವ್ಯಾನಿಟಿ ಬ್ಯಾಗಲ್ಲಿ ಕಂತೆ ಕಂತೆ ಹಣನ ನೀವು ನೋಡ್ತೀರಾ ಅಂತಲೇ ಹೇಳ್ಬೋದು. ಏಕೆಂದರೆ ಅಷ್ಟು ಅದ್ಭುತವಾಗಿ ನಮಗೆ ವರ್ಕ್ ಮಾಡುವಂತಹ ಒಂದು ಒಳ್ಳೆಯ ಇದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಆಲ್ರೆಡಿ ನಿಮಗೆ ಗೊತ್ತಿದೆ, ಉಪ್ಪು ಮತ್ತು ಸಕ್ಕರೆನ ನಾವು ಆಲ್ರೆಡಿ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪರಿಗಣಿಸ್ತೀವಿ. ಆದರೆ ಸಕ್ಕರೆ ಸಕ್ಕರೆ ಅನ್ನೋದು ಚಂದ್ರನಿಗೆ ಸಂಬಂಧಪಟ್ಟಿದ್ದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಈ ಎರಡನ್ನು ಮಿಕ್ಸ್ ಮಾಡಿ ನಾವು ಈ ಒಂದು ಮನೆಯಲ್ಲಿರುವಂತಹ ಈ ಒಂದು ಸ್ಥಳದಲ್ಲಿ ನಾವು ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಜೇಬಲ್ಲಿ ಒಂದು ಐನೂರು ರೂಪಾಯಿ ಆಗಿರ್ಬೋದು, ಸಾವಿರ ರೂಪಾಯಿ ಆಗಿರ್ಬೋದು, ಇಲ್ಲ ಒಂದು ಸಾವಿರ, ಎರಡು ಸಾವಿರ, ಇಲ್ಲ ಐದು ಸಾವಿರ, ಹತ್ತು ಸಾವಿರ ರೂಪಾಯಿ ತನಕನೂ ಸಹ ನಿಮಗೆ ಹಣದ ಕೊರತೆ ಅನ್ನೋದೇ ನಿಮಗೆ ಬರಲ್ಲ. ಹತ್ತು ಸಾವಿರ ತನಕನೂ ಸಹ ಹಣ ನಿಮ್ಮ ಜೋಬಲ್ಲಿ ತುಂಬಿ ತುಳುಕುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಅಂತಹ ಅದ್ಭುತವಾಗಿ ಒಂದು ಒಳ್ಳೆಯ ಚಮತ್ಕಾರನೇ ಕೊಡುವಂತಹ ಶಕ್ತಿ ಈ ರೆಮಿಡಿಗಿದೆ ಅಂತಲೂ ಹೇಳ್ಬೋದು. ಆದರೆ ಇದಕ್ಕೆ ನೀವು ಮಾಡಬೇಕಾಗಿರುವಂತಹ ಒಂದು ಕೆಲಸ ಯಾವುದು ಅಂತಂದರೆ, ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಈ ಒಂದು ಚಿಕ್ಕದಾದಂಥ ಒಂದು ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆನ ಅಂದರೆ ಆರ್ಥಿಕ ಸಮಸ್ಯೆನ ತುಂಬ ಸುಲಭವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದು ಅದ್ಭುತದಲ್ಲಿ ಅದ್ಭುತವಾಗಿ ವರ್ಕ್ ಮಾಡುವಂತಹ ಶಕ್ತಿನೇ ಈ ಒಂದು ಉಪ್ಪು ಮತ್ತು ಸಕ್ಕರೆಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನು ನಮಗೆ ಸಿದ್ಧಿಶಾಸ್ತ್ರದ ಪರಿಹಾರದಲ್ಲಿ ನಮಗೆ ತಿಳಿಸಿದ್ದಾರೆ. ಈ ಒಂದು ಪರಿಹಾರನ ಮನುಷ್ಯನ ಏಳಿಗೆಗಾಗಿ ಮತ್ತು ಮನುಷ್ಯನ ಜೀವನದ ಏಳಿಗೆಗಾಗಿ, ಅದರಲ್ಲೂ ಮನುಷ್ಯನಿಗೆ ಬಂದಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಅಂತಲೇ ಈ ಉಪ್ಪು ಮತ್ತು ಸಕ್ಕರೆಯನ್ನು ಮಿಕ್ಸ್ ಮಾಡಿ ಮನೆಯಲ್ಲಿರುವಂಥ ಈ ಸ್ಥಳದಲ್ಲಿ ಇಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳೋ ಹೇಳ್ಬೋದು. ಹಾಗಾದರೆ ಆ ಉಪ್ಪು ಮತ್ತು ಸಕ್ಕರೆಯನ್ನು ನಾವು ಯಾವ ರೀತಿ, ಎಷ್ಟರ ಪ್ರಮಾಣದಲ್ಲಿ, ಯಾವ ಸಮಯದಲ್ಲಿ, ಯಾವ ದಿನ ಮಾಡಬೇಕು ಈ ರೆಮಿಡಿನ ಅಂತ ನೀವು ಕೇಳೋದಾದರೆ ಈಗ ನಾನು ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಆ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ನಿಮಗೆ ನೋಡಿ ಒಂದು ಬಟ್ಲಲ್ಲಿ ಉಪ್ಪನ್ನ ತೋರಿಸಿದ್ದೀನಿ, ನೋಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಸಕ್ಕರೆನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನೀವು ಒಂದು ಗಾಜಿನ ಬೌಲ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ನಾವು ನಾನಿಲ್ಲಿ ನಿಮಗೆ ತೋರ್ಸೋಕ್ಕೋಸ್ಕರ ಅಂತಲೇ ನಾನು ಪ್ಲಾಸ್ಟಿಕ್ ಬೌಲ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಆದರೆ ನೀವು ಪ್ಲಾಸ್ಟಿಕ್ ಬೌಲ್ನ ತೆಗೆದುಕೊಳ್ಳೋಕೆ ಹೋಗ್ಬೇಡಿ, ಒಂದು ಗಾಜಿನ ಬೌಲ್ನ ತೆಗೆದುಕೊಳ್ಳಿ. ಗಾಜಿನ ಬೌಲ್ನ ನೀವು ತೆಗೆದುಕೊಂಡು ಇದರಲ್ಲಿ ಅರ್ಧ ಅಂದರೆ ಇದರಲ್ಲಿ ಅರ್ಧ ಉಪ್ಪನ್ನು ಗಾಜಿನ ಬೌಲ್ಗೆ ಹಾಕಿ. ನೆಕ್ಸ್ಟ್ ಇದರಲ್ಲಿ ಅರ್ಧ ಸಕ್ಕರೆನ ಗಾಜಿನ ಬೌಲ್ಗೆ ಹಾಕಿ. ಈ ಎರಡು ವಸ್ತು ಅಂದರೆ ಎರಡು ಪದಾರ್ಥಗಳನ್ನ ನೀವು ಎರಡನ್ನೂ ಸಹ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿ ಗಾಜಿನ ಬೌಲ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ನಿಮ್ಮ ಅಂಗೈಯಲ್ಲಿ ಇಟ್ಕೊಳ್ಳಿ. ನೋಡಿ ಈ ರೀತಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈಗ ನೋಡಿ ಈ ರೀತಿ ಇಟ್ಕೊಳ್ಳಿ. ನೋಡಿ ಈ ರೀತಿ ನೀವು ಇಟ್ಕೊಳ್ಳಿ. ಇಟ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದಂತಹ ಈ ಒಂದು ಕಲ್ಲುಪ್ಪು ಮತ್ತು ಸಕ್ಕರೆನ ನೀವು ಮಾತೆ ಮಹಾಲಕ್ಷ್ಮಿಗೆ ನೀವು ಪೂಜೆ ಪುರಸ್ಕಾರಗಳನ್ನ ಮನೇಲಿ ಮಾಡಿರ್ತೀರಲ್ವ, ಮಾಡಿ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ನೀವು ಈ ರೀತಿ ಅದನ್ನು ಇಟ್ಕೊಳ್ಳಿ. ಅಂದರೆ ಉಪ್ಪು ಮತ್ತು ಸಕ್ಕರೆಯನ್ನು ಮಿಕ್ಸ್ ಮಾಡಿದಂತಹ ಆ ಬೌಲ್ನ, ಅಂದರೆ ಗಾಜಿನ ಬೌಲ್ನ ನೀವು ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿಯ ಬೀಜ ಮಂತ್ರವಾದಂತಹ ಓ ಶ್ರೀ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂಬ ಬೀಜ ಮಂತ್ರನ ನೀವು ಮನಸ್ಸಲ್ಲೇ ಹೇಳ್ಕೊಂಡು ನೀವು ಈ ಇದನ್ನ ಒಂದು ಬೌಲ್ನ ಇಟ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ಸಂಕಲ್ಪನ ನೀವು ಯಾವ ರೀತಿ ಮಾಡ್ಕೋಬೇಕಾಗುತ್ತೆ ಅಂತಂದರೆ, ನಮ್ಮ ನನ್ನ ಹತ್ರ ಸದಾ ಹಣ ಇದೆ, ನಮ್ಮಲ್ಲಿರುವಂತಹ ಅಂದರೆ ನನ್ನಲ್ಲಿ ನಮ್ಮ ನನ್ನಲ್ಲಿರುವಂತಹ ಆರ್ಥಿಕ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿದಿದೆ. ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ ಸಹ ಅದು ಅತಿ ಶೀಘ್ರದಲ್ಲಿ ಬಗೆಹರಿದಿದೆ. ನಮ್ಮಲ್ಲಿ ಸದಾಕಾಲ ಹಣ ತುಂಬಿ ತುಳುಕ್ತಾ ಇದೆ. ನಮಗೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪದಿಂದ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ಬಗೆಹರಿದಿದೆ. ನಮ್ಮಲ್ಲಿ ಹಣಕಾಸು ಯಾವುದೇ ಒಂದು ಬ್ಲಾಕೇಜ್ ಇಲ್ಲದೇ, ಯಾವುದೇ ಒಂದು ನೆಗೆಟಿವ್ ಅಂಶನೂ ಸಹ ಇಲ್ಲದೇ ಹಣ ನಮ್ಮ ಕೈಯಲ್ಲಿ, ನನ್ನ ಜೇಬಿನಲ್ಲಿ ಸದಾ ಹಣ ತುಂಬಿ ತುಳುಕ್ತಾ ಇದೆ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸಿದ್ದಾರೆ ಅಂತ ಹೇಳಿ ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಆ ಫ್ರೆಂಡ್ಸ್, ಆ ಬೌಲ್ನ ನೀವು ಕೈಯಲ್ಲಿ ಇಟ್ಕೊಂಡು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಕುತ್ಕೊಂಡು ನೀವು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾನು ಹೇಳಿದ್ನಲ್ಲ ಅದೇ ಪ್ರಕಾರದಲ್ಲಿ. ಮತ್ತು ನಿಮ್ಮಲ್ಲಿ ಅಂದರೆ ನಾ ಅದನ್ನ ಇಟ್ಕೊಂಡು ನೀವು ನನ್ನ ಕ ನನ್ನ ಅಂದರೆ ನನ್ನ ಕೈಯಲ್ಲಿ ತುಂಬ ಹಣ ಇದೆ, ನಮ್ಮಲ್ಲಿರುವಂತಹ ಆರ್ಥಿಕ ಸಂಕಷ್ಟಗಳು ತುಂಬ ತೊಲಗಿ ಹೋಗಿದೆ, ನಮ್ಮಲ್ಲಿ ಹಣದ ಸಮಸ್ಯೆ ಅನ್ನೋದೇ ಇಲ್ಲ, ನನಗೆ ಸಾಲಗಳೆಲ್ಲವೂ ಸಹ ತೀರಿದೆ, ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂದರೆ ಮಾತೆ ಮಹಾಲಕ್ಷ್ಮಿಯ ದಯೆಯಿಂದ ಕೃಪೆಯಿಂದ ಸದಾ ನಮ್ಮಲ್ಲಿ ಹಣ ತುಂಬಿ ತುಳುಕ್ತಾ ಇದೆ, ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಬಂದಿದೆ ಅಂತ ಹೇಳಿ ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಸಂಕಲ್ಪ ಮಾಡಿಕೊಂಡು ನೀವು ಅದನ್ನು ನೀವು ನಿಮ್ಮ ಮನೆಯಲ್ಲಿರುವಂತಹ ಯಾವ ಭಾಗದಲ್ಲಿ ಅಂದರೆ ಯಾವ ಸ್ಥಳದಲ್ಲಿ ಇಡಬೇಕು ಅಂತ ನೀವು ಕೇಳೋದಾದರೆ ಈಗ ನಾನು ಹೇಳ್ತೀನಿ ನೋಡಿ. ಉತ್ತರ ಮತ್ತು ಪೂರ್ವಕ್ಕೆ ಮಧ್ಯ ಭಾಗದಲ್ಲಿರುವಂತಹ ಒಂದು ಭಾಗನ ನಾವು ಯಾವುದು ಅಂತ ಕೇಳಿ ಕರಿತೀವಿ ಅಂದರೆ ಆ ದಿಕ್ಕನ್ನ ನಾವು ಯಾವ ದಿಕ್ಕು ಅಂತ ಕರಿತೀವಿ ಹೇಳಿ? ಈಶಾನ್ಯ ದಿಕ್ಕು ಅಂತ ಕರಿತೀವಿ. ಹೌದು ಫ್ರೆಂಡ್ಸ್, ಉತ್ತರ ಮತ್ತು ಪೂರ್ವದ ಮಧ್ಯೆ ಬರುವಂತಹ ಈಶಾನ್ಯ ದಿಕ್ಕಿನಲ್ಲಿ ನೀವು ಈಶಾನ್ಯ ದಿಕ್ಕಿನ ಒಂದು ಮೂಲೆಯಲ್ಲಿ ನೀವು ಆ ಉಪ್ಪು ಮತ್ತು ಸಕ್ಕರೆಯನ್ನು ಮಿಕ್ಸ್ ಮಾಡಿದಂತಹ ಆ ಬೌಲ್ನ ನೀವು ಮೂಲೆಯಲ್ಲಿ ಇಡಬೇಕಾಗುತ್ತೆ. ಅಂದರೆ ಮೂಲೆಯಲ್ಲಿ ಬಚ್ಚಿಡಬೇಕಾಗುತ್ತೆ. ಈ ಒಂದು ರೆಮಿಡಿನ ನೀವು ಯಾರಿಗೂ ಸಹ ಹೇಳಕ್ಕೆ ಹೋಗಬೇಡಿ, ಯಾರಿಗೂ ಹೇಳಲೂಬಾರ್ದು, ಯಾರು ನೋಡಲೂಬಾರ್ದು. ಅಂತಹ ಸಮಯದಲ್ಲಿ ನೀವು ಇದನ್ನ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಸದಸ್ಯರು ನೋಡಿದ್ರೂ ಪರವಾಗಿಲ್ಲ, ಆದರೆ ಹೊರಗಿನಲ್ಲಿರುವಂತಹ ಸದಸ್ಯರು ಯಾರಿಗೂ ಸಹ ಇದು ಗೊತ್ತಾಗಬಾರ್ದು. ಆ ರೀತಿ ಈ ಒಂದು ಚಿಕ್ಕದಾದಂತಹ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಹಾಂ ಫ್ರೆಂಡ್ಸ್, ಇದನ್ನ ನೀವು ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ಮತ್ತು ನೀವು ಅಂದರೆ ಅಮಾವಾಸ್ಯೆ ಹುಣ್ಣಿಮೆಲಾಗಿರ್ಬೋದು, ಇಲ್ಲ ಒಳ್ಳೊಳ್ಳೆ ಶುಭ ದಿನಗಳಲ್ಲೂ ಸಹ ನೀವು ಇದನ್ನ ಮಾಡ್ಕೋಬೋದು. ಇದನ್ನ ಮಾಡೋಕ್ಕೆ ಮೊದಲು ನೀವು ಇದನ್ನ ಯಾರಿಗೂ ಹೇಳಲೂಬಾರ್ದು ಮತ್ತು ಯಾರಿಗೂ ಗೊತ್ತಾಗಲೂಬಾರ್ದು. ಆ ರೀತಿ ಗುಟ್ಟಾಗಿ ನೀವು ಈ ಉಪ್ಪು ಮತ್ತು ಸಕ್ಕರೆಯನ್ನು ಮಿಕ್ಸ್ ಮಾಡಿ ನೀವು ಈ ಈಶಾನ್ಯ ದಿಕ್ಕಿನಲ್ಲಿರುವಂತಹ ಅಂದರೆ ಉತ್ತರ ಮತ್ತು ಪೂರ್ವ ಮಧ್ಯೆ ಬರುವಂತಹ ಈಶಾನ್ಯದ ಒಂದು ದಿಕ್ಕಿಗೆ ಈ ಒಂದು ಒಂದು ಗಾಜಿನ ಬೌಲ್ನ ನೀವು ಇಡಬೇಕಾಗುತ್ತೆ. ಇಟ್ಟು ನೀವು ಅಂದರೆ ಇದನ್ನ ಬಚ್ಚಿಡಬೇಕಾಗುತ್ತೆ. ಇದನ್ನ ಒಂದು ತಿಂಗಳವರೆಗೂ ಸಹ ನೀವು ಅದನ್ನ ಮುಟ್ಟಕ್ಕೆ ಹೋಗ್ಬಾರ್ದು. ಬೇಕಾದ್ರೆ ಆ ಒಂದು ನೀವು ಕ್ಲೀನ್ ಮಾಡುವಂತಹ ಒಂದು ಸ್ಥಳವನ್ನು ಬೇಕಾದ್ರೆ ಆ ಒಂದು ಬೌಲ್ನ ಎತ್ತಿಟ್ಟು ನಂತರ ಅದನ್ನೆಲ್ಲ ನೀವು ಕ್ಲೀನ್ ಮಾಡಿಕೊಂಡು ಮತ್ತೆ ಆ ಬೌಲ್ನ ನೀವು ಅಲ್ಲೇ ಇಡಬೇಕಾಗುತ್ತೆ. ಈ ರೀತಿ ಒಂದು ತಿಂಗಳು ನೀವು ಅಲ್ಲೇ ಇಡಬೇಕಾಗುತ್ತೆ. ಒಂದು ತಿಂಗಳು ಆದ ನಂತರ ನೀವು ಅದನ್ನು ಎತ್ಕೊಂಡು ನೀವು ನಿಮ್ಮ ಸಿಂಕ್ಗೆ ಹಾಕಿ ನೀವು ಅದನ್ನು ವಾಶ್ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡಿ ನೋಡಿ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರುತ್ತೆ. ಆರ್ಥಿಕ ಸಮಸ್ಯೆ ಅಂತ ಅನ್ನೋದು ನಿಮ್ಗೆ ಏನಾದ್ರು ಕಾಡ್ತಾ ಇದ್ದರೆ ಅದು ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಮತ್ತು ಮೇನಾಗಿ ಕಾಡುವಂಥದ್ದು ಅಂದರೆ ಆರ್ಥಿಕ ಸಮಸ್ಯೆಗಳೆಲ್ಲವೂ ಸಹ ನಿಮಗೆ ಬಗೆಹರಿದು ನಿಮ್ಮ ಕೈಯಲ್ಲಿ ಹಣ ಉಳಿಯುತ್ತೆ. ರಾಶಿ ರಾಶಿ ಕಂತೆ ಕಂತೆ ಹಣನೇ ನಿಮ್ಮ ಕೈಲಿರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಹಣ ಇದರಿಂದ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನು ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಅಂದರೆ ಲಕ್ಷ್ಮಿಯ ಆಕರ್ಷಣೆ ಆಗುತ್ತೆ. ಉಪ್ಪು ಮತ್ತು ಸಕ್ಕರೆಯಿಂದ ಮಾಡಿಕೊಳ್ಳುವಂಥ ಈ ಒಂದು ರೆಮಿಡಿಯಿಂದ ಹಣ ಮ್ಯಾಗ್ನೆಟ್ ಅಂತೆ ನಿಮ್ಮ ಜೀವನಕ್ಕೆ ಬರುತ್ತೆ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತದಲ್ಲಿ ಅದ್ಭುತವಾಗಿ ಚಮತ್ಕಾರದ ರೂಪದಲ್ಲಿ ಇದು ಹಣವನ್ನು ಆಕರ್ಷಣೆ ಮಾಡುವಂಥದ್ದು. ಅಂದರೆ ಹಣನ ಮ್ಯಾಗ್ನೆಟ್ ಅಂತೆ ಒಂದು ಎಳೆಯುವಂತಹ ಶಕ್ತಿ ಈ ಉಪ್ಪು ಮತ್ತು ಸಕ್ಕರೆಗೆ ಇದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾಗಿರುವಂತಹ ಒಂದು ಉಪ್ಪು ಮತ್ತು ಸಕ್ಕರೆನ ಬಳಸ್ಕೊಂಡು ನಾವು ಈ ರೀತಿ ಒಂದು ಚಿಕ್ಕದಾದಂಥ ರೆಮಿಡಿನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳಾಗಿರ್ಬೋದು, ಮೇನಾಗಿ ಪ್ರತಿನಿತ್ಯದ ಜೀವನದಲ್ಲಿ ಕಾಡೋದು ಹಣಕಾಸಿನ ಸಮಸ್ಯೆ. ಈ ಹಣಕಾಸಿನ ಸಮಸ್ಯೆ ಇದೊಂದು ಇಲ್ಲ ಅಂತ ಅಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಯಾವ ಸಮಸ್ಯೆನೂ ಇಲ್ಲ ಅಂತಲೇ ಹೇಳ್ಬೋದು. ಪ್ರತಿನಿತ್ಯದ ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಕಾಡುವಂಥದ್ದು ಈ ಹಣಕಾಸಿನ ಸಮಸ್ಯೆ. ಇಂಥ ಹಣಕಾಸಿನ ಸಮಸ್ಯೆನ ನಾವು ಈ ಎರಡು ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಎಷ್ಟು ಸುಲಭವಾಗಿ ನಾವು ಬಗೆಹರಿಸ್ಕೋಬೋದಲ್ವಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ಸಲ ನೀವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ನೋಡಿ, ಯಾವ ರೀತಿ ನಿಮಗೆ ಚಮತ್ಕಾರದ ರೂಪದಲ್ಲಿ ನಿಮಗೆ ಒಂದು ಒಳ್ಳೆಯ ಒಂದು ಒಂದು ರಿಸಲ್ಟ್ ಕೊಡುತ್ತೆ ಅನ್ನೋದನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂತಂದರೆ ಲೈಫಲ್ಲಿ ನಾವು ಒಬ್ಬರೇ ಬದುಕಿದ್ರೆ ಆಗಲೇ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರೋಣ ಅಲ್ವಾ? ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ, ಮತ್ತೊಬ್ಬರು ಚೆನ್ನಾಗಿರಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಮತ್ತು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ, ಯಾಕೆಂತಂದರೆ ಈಗ ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಯಾರು ಮಾಡ್ದೇ ನೋಡ್ತಾ ಇದ್ದೀರೋ ಅಂತ ಅನ್ನೋದು ನಮಗೆ ಗೊತ್ತಾಗುತ್ತಲ್ವಾ? ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂತಂದರೆ ನೀವು ವೀಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಮಾಹಿತಿಗಳಾಗಿರ್ಬೋದು, ವಿಷಯಗಳಾಗಿರ್ಬೋದು ನಿಮಗೆ ತಲುಪಲ್ಲ. ನೀವು ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋಗೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಪ್ರತಿಯೊಂದರಲ್ಲೂ ನಿಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ವಿಡಿಯೋನ ನನ್ನ ನಮ್ಮದೇ ಒಂದು ಚಾನಲ್ನ ನೀವು ಸ್ಕಿಪ್ ಮಾಡ್ದೇ ನೋಡಿ ಅಂತ ಹೇಳಲ್ಲ ನಾನು. ನೀವು ಯಾವುದೇ ಒಂದು ಚಾನಲ್ ನೋಡಿದ್ರೂ ಸಹ ನೀವು ಸ್ಕಿಪ್ ಮಾಡ್ದೇ ನೋಡಿಕೊಂಡು ಪ್ರತಿಯೊಬ್ಬರು ಯೂಟ್ಯೂಬರ್ಸ್ಗಳಿಗೂ ಸಹ ನೀವು ಎಂಕರೇಜ್ ಕೊಡಿ. ಯಾಕೆ ಅಂತಂದರೆ ನಿಮಗೋಸ್ಕರ ನಾವು ಒಂದು ಒಳ್ಳೊಳ್ಳೆಯ ಟಿಪ್ಸ್ಗಳನ್ನ ತೊಗೊಬಂದು ನಾವು ಹಾಕ್ತೀವಿ ಅಂತ ಅಂದಾಗ ನೀವು ಎಂಕರೇಜ್ ಕೊಟ್ಟರೆ ಅಲ್ವಾ ನಮ್ಮ ಒಂದು ಚಾನಲ್ಗಳು ಮುಂದೆ ಅಂದರೆ ಬೆಳೆಯೋಕ್ಕೆ ಆಗೋದು. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನೀವು ನಮ್ಮ ಚಾನಲ್ಗೆ ಎಂಕರೇಜ್ ಕೊಟ್ಟಕ್ಕಾಗುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಮತ್ತು ಆಲ್ರೆಡಿ ನಾವು ಪ್ರತಿನಿತ್ಯದ ಒಂದು ವೀಡಿಯೋಸ್ನಲ್ಲಿ ನಿಮಗೆ ಹೇಳ್ತಾನೆ ಬಂದಿದ್ದೀನಿ. ಅದೇನಂತ ಹೇಳಿದ್ರೆ, ನಮ್ಮ ಒಂದು ಅಂದರೆ ನಾವು ಹಾಕುವಂತಹ ವೀಡಿಯೋಸ್ಗಳನ್ನ ಯಾರು ತಕ್ಷಣ ವಾಚ್ ಮಾಡಿ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕನೂ ಸಹ ನೋಡಿ. ನೀವು ನಮ್ಮ ಒಂದು ಚಾನಲ್ಗೆ ಓಂ ಮಹಾಲಕ್ಷ್ಮಿ ಎಂಬ ಬೀಜ ಮಂತ್ರನ ಕಮೆಂಟ್ಸ್ ಮೂಲಕ ಯಾರು ತಿಳಿಸಾರೋ ತಿಳಿಸ್ತಾರೋ ಅಂಥ ವಿಜೇತ ಶಾಲಿನ ನಾವು ಲಕ್ಕಿ ಡ್ರಾ ಮೂಲಕವಾಗಿ ಗುರುತಿಸಿ ಅವ್ರಿಗೆ ನಾವು ಎರಡು ಗ್ರಾಮ್ ಚಿನ್ನದ ಜೊತೆಗೆ ಒಂದು ಐಫೈ ಮೊಬೈಲ್ ಸಹ ನಾನು ನಿಮಗೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅನ್ನೋ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ. ಹಾಗಾಗಿ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ತಕ್ಷಣವೇ ನೀವು ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಅತಿ ಹೆಚ್ಚಾಗಿ ನಮ್ಮ ಚಾನಲ್ನ ನೀವು ವಾಚ್ ಮಾಡಿ ನಮಗೆ ಎಂಕರೇಜ್ ಕೊಡಿ. ನಮ್ಮ ಚಾನಲ್ಗೆ ಒಂದು ಎಂಕರೇಜ್ ಕೊಟ್ಟು ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನಮ್ಮ ಒಂದು ವೀಡಿಯೋಸ್ನ ನೀವು ನೋಡಿದ್ದಕ್ಕೆ ನಿಮಗೆ ಕೊನೆಯ ತನಕನೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ನಿಮಗೆ ತಿಳಿಸ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ, ಒಂದು ಚಮತ್ಕಾರದ ರೂಪದಲ್ಲಿ ನಿಮಗೆ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.